ಹೋದ್ರೆ ಅವನು ಈಗ ಸ್ವಲ್ಪ ಕಲ್ತಾಯ್ತು, ನೆಕ್ಸ್ಟ್ ಮೇಳಕ್ಕೆ ಹೋಗಿ ಆಯ್ತು, ದೊಡ್ಡ ಚೆಂಡೆಗಾರ. ನಮ್ಮದೆಲ್ಲ ಹಾಗಿರ್ಲಿಲ್ಲ. ಅವ್ರು ತೀರಿ ಹೋದ್ಮೇಲೆ ಸ್ವಲ್ಪ ನನಗೆ ಒಂಥರ ಬೇಜಾರು ಬಂತು. ಹಾಗೆ ಮತ್ತು ಆದ್ರೂ ಬಿಡಬಾರ್ದು ನೀನು.
ಮೇಳಗಳಿಂದ ಕರೆ ಬಂದಿತ್ತ ಅಥವಾ ಮೇಳಗಳಿಗೆ ಯಾಕೆ ಹೋಗ್ಲಿಲ್ಲ? ಆ ಮೂವತ್ತೈದು ವರ್ಷಗಳಿಂದ ಚಂಡೆಗಾರಿಕೆಯನ್ನ ಮಾಡ್ತಾ ಇದ್ದೀರಿ.
ಹೌದು, ಪೆರ್ಡೂರು ಮೇಳಕ್ಕೆ ಹೋಗಿದ್ದೆ ನಾನು.
ಹ
ಮೋನೆ ಒಂದು ಗಳಿಗೆ ಸೇವೆ ಮಾಡಿದ್ದೆ ಬಿಟ್ರೆ ನನಗೆ ಮೇಳದ ಬಗ್ಗೆ ಒಂಥರ ಇದು ಬೇಡ, ನನಗೆ ಮೇಳವೇ ಬೇಡ ಅಂತ.
ಹ್ಮ್ ಹಾ
ಒಂದು ಅರ್ಧ ಚಾ ಕೊಡು ಮಾರ್ರೆ ಅಂತ ಹೇಳಿ ಅಲ್ಲಿ ಹೋಟೆಲಲ್ಲೇ ಕೂತು ಜಗಲಿ ಮೇಲೆ ಟೇಬಲ್ ಮೇಲೆ ಇದ್ರಲ್ಲೆಲ್ಲ ಒಂದೊಂದು ಪೆಟ್ಟು ಹೇಳಿಕೊಟ್ಟು ಹೋಗುದು.
ಹ್ಮ್ ಹಾ ಹಾ ಆತ್ಮೀಯ ವೀಕ್ಷಕರೇ, ಕಲಾಜೀವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಡ್ಡೋಲಗ ಇದು ಯಕ್ಷ ಕಲಾವಿದರ ಜೀವನಾನುರಾಗ. ಈ ಒಂದು ಸಂಚಿಕೆಯಲ್ಲಿ ನಮ್ಮೊಂದಿಗೆ ಸುದೀರ್ಘ ಮೂವತ್ತೈದು ವರ್ಷಗಳ ಕಾಲ ಚಂಡೆಗಾರಿಕೆಯನ್ನ ಮಾಡಿ ಹಲವಾರು ಸಂಘ ಸಂಸ್ಥೆಗಳಿಗೆ ಹವ್ಯಾಸಿ ಚಂಡೆಗಾರರಾಗಿ ಪಾಲ್ಗೊಂಡಂತಹ ಶ್ರೀ ಕೃಷ್ಣಾನಂದ ಶೆಣೈ ಶಿರಿಯಾರ ಇವತ್ತು ಈ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ. ಅವರ ಯಕ್ಷ ಕಥನವನ್ನ, ಯಕ್ಷ ಪಯಣವನ್ನ ಅವರ ಬಾಯಿಯಲ್ಲಿ ಕೇಳೋಣ ಬನ್ನಿ. ನಮಸ್ಕಾರ ಸುಧೀರ್.
ನಮಸ್ಕಾರ.
ಈಗಲೂ ಗಂಟನೆ ಮಾಡ್ದ ಶೀರಿ ಈಗಲೂ ಗಂಟನೆ ಮಾಡ್ದ.
ವೀಕ್ಷಕರೇ, ಇದುವರೆಗೆ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಸಂಚಿಕೆಯನ್ನ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ.
ನಮಸ್ಕಾರ.
ಸುದೀರ್ಘ ಮೂವತ್ತೈದು ವರ್ಷಗಳ ಯಕ್ಷ ಪಯಣ ಒಂದು ಸಿಂಹಾವಲೋಕನವನ್ನು ಮಾಡಿದಾಗ ಈ ನಿಮ್ಮ ಬಾಲ್ಯ ಜೀವನ ಮತ್ತು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾನು ಏಳನೇ ಕ್ಲಾಸ್ವರೆಗೆ ಶಾಲೆ ಓದಿದ್ದೆ.
ಹ್ಮ್
ಮತ್ತು ನಮ್ಮ ತಂದೆಯವರು ಹೋಟೆಲ್ ಬಿಸ್ನೆಸ್ ಇಲ್ಲೇ ಶಿರಿಯಾರದಲ್ಲಿ.
ಹ್ಮ್ ಹಾ
ಸಣ್ಣದಿರುವಾಗ ಇದೇ ಎಲ್ಲ ಕೆಲಸ ಮಾಡಿಕೊಂಡು ಏಳನೇ ಕ್ಲಾಸಿಗೆ ಶಾಲೆ ಕೈದು ಮಾಡಿದೆ.
ಹ್ಮ್
ಆಮೇಲೆ ಯಕ್ಷಗಾನದ ಬಗ್ಗೆ ಸ್ವಲ್ಪ ಈ ಒಂಥರ ಚಟ ಅಂತಾರಲ್ಲ, ಹುಚ್ಚು ಶುರುವಾಯಿತು.
ಹ್ಮ್ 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 ಹ್ಮ್
ಅದು ನಮ್ಮ ತಂದೆಯವರು ತುಂಬ ಸಪೋರ್ಟ್. ನಮ್ಮ ತಂದೆಯವರು ಯಕ್ಷಗಾನ ಅಂದ್ರೆ ಭಾರಿ ಪ್ರೀತಿ.
ಹಾ
ಹಾಗೆ ನಮ್ಮ ಗುರುಗಳಾದ ಸುಬ್ರಹ್ಮಣ್ಯವರು ಆವಾಗ ಆವಾಗ ನಮ್ಮ ತಂದೆಯವರ ಹೋಟ್ಲಿಗೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆವಾಗ ನಮ್ಮ ತಂದೆಯವರು ಹೇಳಿದರು, ಸುಬ್ರಾಯ ನೀನು ನಮ್ಮ ಮಗನಿಗೆ ಒಂದು, ಅವನಿಗೆ ಚಂಡೆ ಚಟ ಜೋರುಂಟು ಮಾರ್ರೆ, ಮುಂಚೆ ಮಂದಾರ್ತಿ ಮೇಳದಲ್ಲಿ ಕಿಟ್ಟು ಅಂತಿದ್ರಂತೆ, ಹಾಗೆ ಇವನೊಂದು ಶಿರಿಯಾರ ಕಿಟ್ಟು ಅಂತ ಒಂದು ತಯಾರು ಮಾಡ್ಬೇಕು ನೀನು ಅಂತ ಹೇಳಿದ್ರು.
ಹ್ಮ್ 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 ಹಾ ಹಾ
ಆಯ್ತು ನೋಡುವ ಅಂತ ಅವ್ರು ಅವ್ರ ಹತ್ರ ಎಲ್ಲ ಹೇಳಿ ಮಾತಾಡಿದ್ರು.
ಹ್ಮ್ ಹ್ಮ್
ಹಾಗೆ ಸ್ವಲ್ಪ ಚಂಡೆ ಬಗ್ಗೆ ಇದಾಯ್ತು.
ಹ್ಮ್
ಬಾಲ್ಯದಲ್ಲಿ ಏಳನೇ ಕ್ಲಾಸಿಗೆ ಕೈದು ಮಾಡಿದಾಗ ಮತ್ತೆ ಹಳ್ಳಾಡಿಯಲ್ಲಿ ಮಕ್ಕಳ ಮೇಳ ಅಂತ ಶುರು ಮಾಡಿದ್ರು.
ಹ್ಮ್.
ಅಲ್ಲಿ ನಾನು ಹೋಗ್ತಿದ್ದೆ.
ಹ್ಮ್.
ಅಲ್ಲಿ ಹೆಜ್ಜೆ ಕಲಿತು, ಹೆಜ್ಜೆಗಾರಿಕೆಗೆ ಮೂರು ಜನ ಗುರುಗಳಿದ್ರು.
ಹ್ಮ್. ಹ್ಮ್.
ಹಳ್ಳಾಡಿ ಜಯರಾಮ್ ಶೆಟ್ಟಿ, ನರಾಡಿ ಭೋಜರಾಜ್ ಶೆಟ್ಟಿ, ಕೃಷ್ಣ ಮರ್ಕಲ್ ಅಂತ ಇವ್ರು ಮೂರು ಜನ ನಮ್ಮ ಗುರುಗಳು.
ಹ್ಮ್. ಹಾ. ಹ್ಮ್.
ಅಲ್ಲಿ ಹೆಜ್ಜೆ ಕಲಿತು, ಆಮೇಲೆ ಯಕ್ಷಗಾನ ವೇಷ ಮಾಡಿ,
ಹ್ಮ್. ಹ್ಮ್.
ಅಲ್ಲಿ ಅದರಲ್ಲಿ ಚಂಡೆ ಬಗ್ಗೆ ಸ್ವಲ್ಪ ಇದು ಬಂತು.
ಹ್ಮ್.
ಆವಾಗ ಮಲ್ಯರು ಹೇಳಿದ್ರು, ಆಯ್ತು ಮಾರ್ರೆ. ಅವರು, ನಾನು, ನಮ್ಮ ಅಣ್ಣ ವೇದಾಶಣೆ ಅಂತ, ಅವರು ಮೊದ್ಲೆಗಾರರು, ಅವರು ನನಗೆ ಸಪೋರ್ಟ್ ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ನಾವು ಅವ್ರ ಮನೆಗೆ ಹೋಗ್ತಿದ್ದೇವೆ ಸಂಜೆ ಸಂಜೆ ಈ ಕ್ಲಾಸಿಗೆ.
ಹ್ಮ್. ಹ್ಮ್.
ಅವ್ರ ಮನೆಗೆ ಹೋಗಿ ಅಲ್ಲೆಲ್ಲ ಕೂತು ಚಂಡೆ ಬಗ್ಗೆ ಎಲ್ಲ ಇದು ಮಾಡಿ ಹೇಳ್ತಿದ್ರು.
ಹ್ಮ್.
ನಮ್ಮ ಅಣ್ಣನೂ ಹಾಗೆ ತುಂಬ ಸಪೋರ್ಟ್ ಮಾಡ್ತಿದ್ದ.
ಹ್ಮ್.
ವೇದವರ್ಷಣೆ ಅವರು ಮೊದ್ಲೆಗಾರರು, ಬಿಡಬೇಡ ಮಾರ್ರೆ, ಬಿಡಬೇಡ, ಕಲಿ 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 ಅಂತ.
ಹಾ ಹಾ
ಅದ್ರ ಬಗ್ಗೆ ಒಂಥರ ಜೋರು ಚಟ ಶುರುವಾಯ್ತು.
ಹಾ.
ಬಾಲ್ಯದಲ್ಲಿ ಇರುವಾಗ ನಾವು ಇಲ್ಲೆಲ್ಲ ಮಕ್ಕಳು ಒಟ್ಟಾಗಿ ಈ ಮಕ್ಕಳ ಆಟ ಮಾಡ್ತೇವಲ್ಲ, ಅದು ಆಟ ಮಾಡುವಾಗ ನನಗೆ ಚಂಡೆ ಬಡಿಯುವ ಚಟ.
ಹೌದೌದು. ಹಾ.
ಒಂದು ಡಬ್ಬೆ ಇಟ್ಕೊಂಡು ಚಂಡೆ ಬಡಿಯೋದು ನಾನು, ಮಕ್ಕಳೆಲ್ಲ ವೇಷ ಮಾಡುದು.
ಹಾ ಹಾ.
ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಆಯ್ತು.
ಹಾ.
ಅದನ್ನು ನೋಡಿ ಮತ್ತೆ ಚಂಡೆ ಬಗ್ಗೆ ಸ್ವಲ್ಪ, ಮತ್ತೆ ಅಲ್ಲಿ ಹಳ್ಳಾಡಿ ಮಕ್ಕಳ ಮೇಳದಲ್ಲಿ ಇದು ಕ್ಲಾಸ್ ಆಗ್ತಾ ಇರುವಾಗ ಚಂಡೆ ಎಲ್ಲ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಗುರುಗಳ ಹತ್ರ ಕಲ್ತು ಹಗೂರು ಹಗೂರು ಅಭ್ಯಾಸ ಮಾಡಿದ್ದೆ.
ಆ ಹಾಗೆ ವೇಷವನ್ನ ಕೂಡ ಮಾಡ್ತಾ ಇದ್ರಿ ಅಂತ ಹೇಳಿ ಹೇಳಿದ್ರಿ.
ಹೌದು.
ಆ, ಈ ವೇಷದಿಂದ ಏಕಾಏಕಿಯಾಗಿ ಒಂದು ಚಂಡೆ ಮೇಲೆ ಒಲವು ಬರ್ಲಿಕ್ಕೆ ಯಾರ- ಯಾರಾದ್ರೂ ಒಂದು ಪ್ರೇರಣೆ ಅಂತ ಹೇಳಿ ಬೇಕಾಗ್ತದೆ ಕೆಲವೊಮ್ಮೆ. ಈ ಕೆಲವೊಮ್ಮೆ ಸ್ವತಃ ಅನುಭವಗಳಾಗುವಂತದ್ದು. ಇನ್ನು ಯಾರನ್ನಾದ್ರೂ ನೋಡಿ ಹಾ ನಾನು ಇವರ ಹಾಗೆ ಆಗ್ಬೇಕು ಆ ರೀತಿಯ ಇದ್ರೆ ಯಾರು ನಿಮ್ಗೆ ಪ್ರೇರಣೆ ಕೊಟ್ಟವರು ಚಂಡೆ ಬಗ್ಗೆ?
ಚಂಡೆ ಬಗ್ಗೆ ಅಂದ್ರೆ ನಮ್ಮ ತಂದೆಯವರು ನನ್ನನ್ನು ನೋಡಿ, ಇವನಿಗೆ ಚಂಡೆದು ಇದು ಜೋರು ಉಂಟು ಮಾರ್ರೆ ಅಂದ್ರೆ ಅವರು ಸಪೋರ್ಟ್ ಮಾಡಿದ್ರಲ್ಲ, ನೋಡುವ ತಂದೆಯ ಮಾತಿಗೆ ಒಂದು ಬೆಲೆ ಕೊಡುವಂತ ನಾನು ಇದು ಮಾಡಿದೆ.
ಹ್ಮ್. ಹ್ಮ್. ಹಾ. ಹ್ಮ್.
ಮತ್ತೆ ಗುರುಗಳದ್ದು, ಮತ್ತೆ ಆಸುಪಾಸು ನಮ್ಮ ರಾಮಣ್ಣ ಮಂದರ್ತಿ ಅವ್ರದ್ದೆಲ್ಲ ನೋಡುವಾಗ ಒಂದು ನನಗೂ ಒಂದು ಚಂಡೆ ಕಲಿಬೇಕಂತ ಆಸೆ.
ಹ್ಮ್ ಹ್ಮ್ ಹಾ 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 ಹಾ.
ಹಾಗೆ ಕಲಿತಾ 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 ಹಾಗೆ ಶುರು ಮಾಡಿದ್ದೆ.
ಹ್ಮ್. ಆ ಹಾಗೆ ಪ್ರಥಮವಾಗಿ ತಾವು ಕೇಂದ್ರಗಳಿಗೆ ಯಾವ್ದಾದ್ರು ಕೇಂದ್ರಗಳಿಗೆ ಹೋಗಿದ್ದೀರಾ ಅಂತ ಹೇಳಿ?
ಇಲ್ಲ, ಕೇಂದ್ರ ಏನೂ ಇಲ್ಲ, ನನಗೆ ಗುರುಗಳೇ ಹಳ್ಳಾಡಿ ಸುಬ್ರಹ್ಮಣ್ಯ.
ಹಾ ಹಾ.
ನಾವು ರಾತ್ರಿ ಅವ್ರ ಮನೆಗೆ ಹೋಗುದು, ಅವ್ರ ಮನೇಲಿ ಹೋಗಿ ಅಲ್ಲಿ ಕಲ್ತು ಅವರು ಮತ್ತೆ ನಮ್ಮ ಹೋಟೆಲಿಗೆ ಬರುವುದು.
ಹ್ಮ್. ಹ್ಮ್.
ಆ ನಮ್ಮ ತಂದೆಯವ್ರ ಹತ್ರ ಒಂದು ಅರ್ಧ ಚಹಾ ಕೊಡು ಮಾರ್ರೆ ಅಂತ ಹೇಳಿ ಅಲ್ಲಿ ಹೋಟೆಲಲ್ಲೇ ಕೂತು ಜಗಲಿ ಮೇಲೆ ಟೇಬಲ್ ಮೇಲೆ ಇದ್ರಲ್ಲೆಲ್ಲ ಒಂದೊಂದು ಪೆಟ್ಟು ಹೇಳಿಕೊಟ್ಟು ಹೋಗುದು.
ಹ್ಮ್. ಹಾ.
ಇದನ್ನು ಕಲಿಬೇಕು, ಅದನ್ನು ಕಲಿಬೇಕು, ಅದನ್ನು ಹಾಗೆ ಹಾಗೆ ಅಭ್ಯಾಸ ಮಾಡ್ತಾ ಇದ್ದೆ ನಾನು ಮನೆಯಲ್ಲಿ.
ಹಾ ಹಾ ಹಾ. ಹಾ.
ಅದು ಹಾಗೆ.
ಅಂದ್ರೆ ಯಾವುದೇ ಕೇಂದ್ರಗಳಿಗೆ ತಾವು ಹೋಗ್ಲೇ ಇಲ್ಲ?
ಇಲ್ಲ ಇಲ್ಲ, ಕೇಂದ್ರ ಅಂತ ಹೋಗ್ಲೇ ಇಲ್ಲ, ಎಲ್ಲ ಹೀಗೆ ಹವ್ಯಾಸಿ ಇವರು ಗುರುಗಳೊಟ್ಟಿಗೆ ಅದಕ್ಕೆ ಹೀಗೆ ಹೀಗೆ ನೋಡಿ ನೋಡಿ ಅದೊಂಥರ ಅಭ್ಯಾಸ ಆಯ್ತಪ್ಪ.
ಹಾ, ಎಲ್ಲ ಹೀಗೆ. ಹ್ಮ್. ಹ್ಮ್.
ಆ ನಾವು ಕೇಳ್ಪಟ್ಟಿರುವ ಹಾಗೆ ಈಗ ಹಲವಾರು ಈ ಸಾಧಾರಣ ಒಂದು ಉಡುಪಿ ಜಿಲ್ಲೆಯಾದ್ಯಂತ ಎಲ್ಲಾ ಸಂಘ ಸಂಸ್ಥೆಗಳಿಗೂ ಚಂಡೆಗಾರರು ಯಾರಂತೇಳಿ ಕೇಳಿದ್ರೆ ಎಲ್ಲರೂ ಸೂಚಿಸುವಂತ ಮೊದಲ ಹೆಸರು ತಾವು ಅಂತೇಳಿ ನಾವು ಕೇಳ್ಪಟ್ಟಿರುವಂತದ್ದು. ಆ ತಮಗೆ ಈಗ ಸಂಘ ಸಂಸ್ಥೆಯನ್ನು ಹೊರತುಪಡಿಸಿ ಈಗ ಯಾವ್ದಾದ್ರು ಮೇಳಗಳಿಂದ ಕರೆ ಬಂದಿತ್ತ ಅಥವಾ ಮೇಳಗಳಿಗೆ ಯಾಕೆ ಹೋಗ್ಲಿಲ್ಲ? ಆ ಮೂವತ್ತೈದು ವರ್ಷಗಳಿಂದ ಚಂಡೆಗಾರಿಕೆಯನ್ನ ಮಾಡ್ತಾ ಇದ್ದೀರಿ, ಈಗ ನೋ ತುಂಬಾ ಜನ ಗುರುತಿಸಿರ್ತಾರೆ ತಮ್ಮನ್ನ.
ಹೌದು.
ಈ ಗುರುತಿಸಿದವರು ಯಾಕೆ ಮೇಳಕ್ಕೆ ಕರೀಲಿಲ್ಲ, ಮತ್ತೆ ನೀವು ಯಾಕೆ ಮೇಳದತ್ತ ನಿಮ್ಮ ಪ್ರಯಾಣ ಬೆಳೆಸ್ತಿಲ್ಲ ಅಂತ?
ಅಲ್ಲ, ಮೇಳಕ್ಕೆ ಈಗ ಎಲ್ಲ ಮೇಳದವರು, ಪೆರ್ಡೂರು ಮೇಳ ಸ್ಟಾರ್ಟಿಂಗ್ ಬಯಲಾಟ ಇತ್ತು.
ಹ್ಮ್
ಆವಾಗ ಇಲ್ಲೇ ಕರುಣಾಕರ್ ಶೆಟ್ಟಿ ಅಂತ ಅವ್ರು ಮಾಡ್ತಿದ್ರು.
ಹ್ಮ್
ಅವರ ಮೇಳಕ್ಕೆಲ್ಲ ನಾನು ನಾನು ವಾಹನ ಚಾಲಕನಾಗಿದ್ದೆ, ಡ್ರೈವಿಂಗ್ ಇದು ಮಾಡಿದ್ದೇನೆ.
ಹ್ಮ್ ಹಾ ಹಾ
ಅವ್ರು ಮೇಳಕ್ಕೆಲ್ಲ ಕರೆದಾಗ ಅಂದ್ರೆ ಗಜಾನನ ದೇವಾಡಿಗಂತ ಚಂಡೆಗಾರ, ಅವನು ಡ್ರೈವಿಂಗ್ ಕಮ್ ಚಂಡೆ ಅವನು ಮಾಡ್ತಿದ್ದ.
ಹಾ ಹಾ ಹಾ
ಹಾಗೆ ನನ್ನನ್ನು ಕೇಳಿದ್ರು, ಎಲ್ಲಾದು ಅವ ರಜೆ ಮಾಡಿದಾಗ ನಾನು ಹೋಗ್ತಿದ್ದೆ.
ಹಾ
ಅವ್ರದ್ದು ಬಯಲಾಟ ಆವಾಗ ವ್ಯಾನ್ ಎಲ್ಲ ಪೆರ್ಡೂರು ಮೇಳ ಆವಾಗ ಸ್ಟಾರ್ಟಿಂಗ್ ಅವ್ರದ್ದು ಬಯಲಾಟ ಅಲ್ವಾ, ಅದಕ್ಕೆಲ್ಲ ಇದ ಮಾಡಿದಾಗ ನಾನು ಹೋಗ್ತಿದ್ದೆ.
ಪೆರ್ಡೂರು ಮೇಳಕ್ಕೆ. ಹಾ ಬಯಲಾಟ ಮೇಳ. ಹ್ಮ್
ಅವನು ಗಜಾನನ ದೇವಾಡಿಗೆ ನಮ್ಗೆ ಸಪೋರ್ಟ್ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್
ಬನ್ನಿ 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 ನೋಡುವ. ಆದ್ರೂ ನನಗೆ ಮೇಳಕ್ಕೆ ಬರ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್
ಬರ್ತೇನೆ ಒಂದ್ಗಳಿಗೆ ಸೇವೆ ಮಾಡ್ತೇನೆ ಬಿಟ್ರೆ.
ಹಾ
ಆ ಪೆರ್ಡೂರು ಮೇಳಕ್ಕೆ ಹೋಗಿದ್ದೆ ನಾನು.
ಹಾ
ಮೋಹನ್ ಶೆಣೈ ಅವರು ಆ ಬಯಲಾಟ ಬಿಟ್ಟು ಟೆಂಟ್ ಆಯ್ತು.
ಹ್ಮ್
ಪೆರಡೂರಲ್ಲಿ ಒಂದು ಆಟಕ್ಕೆ ನನ್ನ ಕರ್ಕೊಂಡು ಹೋಗಿದ್ರು, ಬಾ ನಿನಗೆ ಬಂದು ತೋರಿಸ್ತೇನೆ ಅಂತ.
ಹಾ ಹಾ
ಹೋಗಿದ್ದೆ, ಒಂದು ಗಳಿಗೆ ಸೇವೆ ಮಾಡಿದ್ದೆ ಬಿಟ್ರೆ ನನಗೆ ಮೇಳದ ಬಗ್ಗೆ ಒಂಥರ ಇದು ಬೇಡ, ನನಗೆ ಮೇಳವೇ ಬೇಡ ಅಂತ.
ಹ್ಮ್ ಹಾ ಹಾ
ಚಂಡೆ ಕಲ್ತು ಇರುವ ಹೀಗೆ ಹವ್ಯಾಸಿಯಾಗಿ ಇರುವಂತ ಗುರುಗಳ ಹಾಗೆ, ಗುರುಗಳು ಹಾಗೆ, ನನ್ನ ಗುರುಗಳು ಅವರು ಮೇಳಕ್ಕೆ ಹೋದವರಲ್ಲ, ಹೀಗೆ ಹವ್ಯಾಸಿ ಅಲ್ಲ.
ಹೌದು, ಹವ್ಯಾಸಿಯಾಗಿ ಮುಂದುವರೆ ಮುಂದುವರೆ ಹಾ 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 ಹಾ
ಅದೇ ತರ ನಾನು ಒಂದು ಹಾಗೆ ಆಗ್ಬೇಕು ಗುರುಗಳ ಬಗ್ಗೆ ಅಂತ ಹೇಳಿ ಆ ಅನಿಸಿಕೆ ನನ್ನ.
ಅದೇ ರೀತಿಯಾಗಿ ಆ ತಾವೀಗ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಆಟಗಳಿಗೆಲ್ಲ ಹೋಗ್ತಾ ಇರ್ತೀರಿ.
ಹ್ಮ್
ಈ ಕೆಲವೊಂದು ಸಂಘ ಸಂಸ್ಥೆಗಳು ಹೇಗಂದ್ರೆ ಕೆಲವರು ಹವ್ಯಾಸಿ ಕಲಾವಿದರು ಇರ್ತಾರೆ, ಅವರೊಟ್ಟಿಗೆ ಅತಿಥಿ ಕಲಾವಿದರಾಗಿ ಕೆಲವೊಂದು ಡೇರೆ ಮೇಳದಿಂದಲೂ ಬರ್ತಾರೆ, ಕೆಲವೊಂದು ಬಯಲಾಟ ಮೇಳದಿಂದಲೂ ಕೂಡ ಬರ್ತಾರೆ.
ಹೌದು.
ಈಗ ಮೇಳದ ಕಲಾವಿದರಿಗೆ ಚಂಡೆ ಬಾರಿಸುವುದಕ್ಕೂ ಅಥವಾ ಹವ್ಯಾಸಿ ಕಲಾವಿದರಿಗೆ ಚಂಡೆ ಬಾರಿಸುವುದಕ್ಕೂ ಏನು ವ್ಯತ್ಯಾಸವನ್ನು ಗಮನಿಸಿದ್ದೀರಿ ತಾವು?
ನಾನಂದ್ರೆ ಮೇಳದವರಿಗೆ ಅವರದ್ದು ಎಲ್ಲ ಕೆಲವೆಲ್ಲ ವಸ್ತು ಅದು ಇದೆಲ್ಲ ಇರ್ತವೆ. ನಾನು ಕಲ್ತದ್ದು ಸಾಕಾಗ್ತದೋ ಇಲ್ವೋ ಅಂತ ನನಗೆ ಭಯ. ಅಂದ್ರೆ ಏನೋ ನಾವು ಹವ್ಯಾಸಿ ಕಲಾವಿದರಲ್ವಾ, ಕೆಲವರು ಮೇಳದವರಿಗೆ ಸಾಕಾಗುದಿಲ್ಲ ಹಾಗೆ ಹೇಗಂತ ಆ ಲೆಕ್ಕದಲ್ಲಿ ನಾನು ಒಮ್ಮೆ ಮೇಳಕ್ಕೆ ಹೋಗುದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಚಂಡೆಯಲ್ಲಿ ಹಾಗೆ ನಮ್ಮದು ಎಷ್ಟು ಕಲ್ತಿದ್ದೆ ನಾವು ಅಷ್ಟು ನಮ್ಗೆ ಹವ್ಯಾಸಿಗೆ ಆಗ್ತದೆ.
ಹ್ಮ್
ಈ ಮೇಳದಲ್ಲಿ ಎಲ್ಲ ಈಗ ಕೆಲವೆಲ್ಲ ಇರ್ತದೆ ಅವ್ರದ್ದು ಹೊಂದಾಣಿಕೆ, ಅದು ನಮ್ಗೆ ನನಗೆ ಕಷ್ಟ ಆಗ್ತದ ಏನು ಅಂತ ಹಾಗೆ ಅದ್ರ ಬಗ್ಗೆ ನಾನು ಇದು ಮಾಡಿದ್ದೆ ಅಷ್ಟೇ.
ಹಾ ಹಾ ಹಾ.
ಆ, ಅದೇ ರೀತಿಯಾಗಿ ಈಗ ಹಿಮ್ಮೇಳ ಅಂತೇಳಿ ಹೇಳಿದ ಕೂಡ್ಲೆ ಈಗ ಭಾಗವತರು, ಅದಕ್ಕೆ ಸರಿಯಾಗಿ ಮದ್ದಳೆಯವರು, ಅದಕ್ಕೆ ಸರಿಯಾಗಿ ಚಂಡೆಯವರು, ಮೂರು ಜನರ ಹೊಂದಾಣಿಕೆ ಇರ್ಬೇಕು. ಈ ನಿಮ್ಮ ಅಭಿಪ್ರಾಯದ ಪ್ರಕಾರ ಒಂದು ಹೊಂದಾಣಿಕೆ ಅಂದ್ರೆ ಯಾವ ರೀತಿಯಾಗಿ ಇರ್ಬೇಕು? ಒಂದು ಭಾಗವತರಿಗೆ, ಮದ್ದಳೆಗಾರಿಗೆ, ಚಂಡೆಗಾರಿಗೆ ಒಂದು ಹೊಂದಾಣಿಕೆ, ಒಂದು ಆಟ ಒಳ್ಳೇದಾಗ್ಬೇಕಾದ್ರೆ ಹಿಮ್ಮೇಳ ಒಳ್ಳೇದಿರ್ಬೇಕಂತೇಳಿ ವಾಡಿಕೆ. ಹಾಗೆ ಸೆಟ್ಟಿಂಗ್ಸ್ ಅಂತೇಳಿ ಹೇಳ್ತೇವೆ ನಾವು, ಯಾವ ರೀತಿಯಾಗಿ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ಬೇಕಂತೇಳಿ ಹೇಳ್ತೀರಿ?
ನಾನು ಈಗ ನಾವು ಭಾಗವತರನ್ನು ಫಾಲೋ ಮಾಡೋದು ನಾವು ಹೇಗೆ ಅಂದ್ರೆ, ಒಬ್ಬ ಭಾಗವತ ಹೇಗೆ ಹೋಗ್ತಾನೆ ಅಂತ, ಅದ್ರೊಟ್ಟಿಗೆ ಮೊದ್ಲೆಗಾರರು, ಆ ಮೊದ್ಲೆಗಾರರ ಹಿಂದೆ ಚಂಡೆಗಾರರು ಇರೋದು.
ಹ್ಮ್
ಯಾವಾಗ್ಲೂ ಭಾಗವತರು ಮೈನ್, ಅವರು ಹೇಗೆ ಹೋಗ್ತಾರೆ ಅವರನ್ನು ನೋಡಿ ನಾವು ಮೊದ್ಲೆಗಾರನ್ನು ನೋಡಿ ಭಾಗವತರನ್ನು ನೋಡಿ ನಾವು ಹೋಗುದು ನಮ್ಮ ಚಂಡೆಗಾರಿಕೆಯಲ್ಲಿ. ಕಲಾವಿದರಿಗೂ ಹಾಗೆ, ನಾವು ಹೇಗಂದ್ರೆ ಕಲಾವಿದರು ನೋಡಿ ನಾನು ಚಂಡೆ ಬಾರಿಸೋದು.
ಹ್ಮ್ ಹ್ಮ್
ಅದಕ್ಕೆ ಸಂಘಕ್ಕೂ ಮೇಳಕ್ಕೂ ಅಂದ್ರೆ ಮೇಳದವ್ರದ್ದು ಅವ್ರದ್ದೆಲ್ಲ ವಸ್ತಿರ್ತದೆ, ನಮ್ಮದೆಲ್ಲ ಹಾಗಲ್ಲ. ನಾವು ಕಲ್ತದ್ದು ಈಗ ಸಂಘದವರು ಅದು ಹೇಗೆ ಕುಣಿತಾರೆ ಅದಕ್ಕೆ ಲಕ್ತಾಗಿ ಬಾರಿಸುದು ನಮ್ಮದು ಒಂದು ತೇರಿ.
ಹಾ, ಅದೇ ರೀತಿ ಈಗ ಉಡುಪಿ ಜಿಲ್ಲೆಯಾದ್ಯಂತ ಎಷ್ಟೋ ಸಂಘ ಸಂಸ್ಥೆಗಳಿಗೆ ತಾವೆಲ್ಲ ಹೋಗಿದ್ದೀರಿ, ಅದು ಹೇಗೆ ಅಂತೇಳಿ ಕೆಲವೊಂದು ಸಂಘ ಸಂಸ್ಥೆ ನೀವೇ ಬೇಕು ಅಂತೇಳಿ ಹೇಳುವಂತದ್ದು ಏ ಏನಿರ್ಬೋದು ರೀಸನ್ಗಳು? ಕೆಲವೊಂದು ಸಂಘ ಸಂಸ್ಥೆ ಆ ಇಲ್ಲ ಚಂಡೆಗೆ ಹಾ ಇಂಥವ್ರೆ ಕಿಟ್ಟಣ್ಣನೇ ಬೇಕು ಅಂತೇಳಿ ಹೇಳುದಾದ್ರೆ ಹೇಗೆ ಆ ಇದಾಗುದಂತ?
ಅದೀಗ ಸಂಘ ಸಂಸ್ಥೆಗೆಲ್ಲ ಗುರುಗಳು ನನ್ನ ಅಲ್ಲೆಲ್ಲೆಲ್ಲೆಲ್ಲೇ ಕರ್ಕೊಂಡು ಹೋಗಿ ಪರಿಚಯ ಮಾಡಿದ್ರು ಸುಬ್ರಹ್ಮಣ್ಯರು.
ಹ್ಮ್
ಹಾಗೆ ಹೋಗ್ತಾ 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 ಕೆಲವು ಕಡೆ ಈಗ ಮೇಳದವರಿಗೂ ಈಗ ನಾನು ಹೋಗುದಕ್ಕೂ ತುಂಬಾ ಡಿಫರೆನ್ಸ್ ಇರ್ತದೆ. ಮೇಳದವ್ರು ಬಂದ್ರು ಕೂಡ ಅವರು ನನಗೆ ಸರಿಯಾಗುದಿಲ್ವಾ, ಅವರು ಅವ್ರ ಮೇಳದ್ದೇ ಬರ್ತಾರೆ, ನೀನಿದ್ರೆ ನಾವು ನಮ್ಮ ಕಾಲು ನೋಡಿ ಹೊಡಿತೇನೆ ನೀನಂತ, ಕಾಲಿ ಹೊಡಿತೆ ಅಂತ.
ಹ್ಮ್ ಹಾ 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 ಹಾ
ಆ ತರ ಸಂಘಕ್ಕೂ ಒಂದು ನನ್ನ ಮೇಲೆ ಒಂದು ವಿಶ್ವಾಸ. ಹಾಗೆ ಅವರನ್ನು ನೋಡಿ ನಾನು ಚೆಂಡೆ ಬಾರಿಸುದು ಅಂತ ಆ ತರ ನನ್ನನ್ನು ಕೆಲವರು ನೀನೇ ಬೇಕಂತ ಹೇಳಿ ಆ ತರ ಇದು ಮಾಡ್ತಾರೆ.
ಹ್ಮ್ ತಾವು ಮೇಳಕ್ಕೆಲ್ಲ ಬದ್ಲಿಗೆಲ್ಲ ಹೋಗ್ತೀರಾ ಈಗ?
ಇಲ್ಲ, ಮೇಳ ಕರೀತಾರೆ, ನನಗೆ ಮೇಳ ಬೇಡ ಅಂದ್ರೆ ಸರಿ ಆಗುದಿಲ್ಲ ನನ್ನ ತೇರಿಯಲ್ಲಿ.
ಹಾ ಹಾ
ಈಗ ಮೇಳದಲ್ಲಿ ಅದು ಇದು ಎಲ್ಲ ಇರ್ತದೆ, ನಾನು ಹೋದ ಕೂಡಲೇ ನನಗೆ ಸರಿ ಆಗ್ತದೋ ಇಲ್ವೋ ನನ್ನದೇ ಒಂದು ಇದು ಅಭಿಪ್ರಾಯ.
ಹ್ಮ್
ಹಾಗಾಗ್ಲಿಕ್ಕೆ ಹೋಗಿ ಎಲ್ಲ ಮೇಳದವರು ನನ್ನನ್ನು ಕೇಳಿದ್ದಾರೆ, ಬಾ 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 ಅಂತ. ಇಲ್ಲ, ನನಗೆ ಅಣ್ಣನು ಸಪೋರ್ಟ್ ಮಾಡಿದ, ಬಾ ಅಣ್ಣ ಮೇಳಕ್ಕೆ ಹೋಗಿದ್ದಾನೆ ನೀನು ಬಾ ಬಾ ಅಂತ.
ಹಾ ಹಾ
ಇಲ್ಲ ಮಾರ್ರೆ, ನೀನೇ ಪೂರೈಸು, ನನಗೆ ಮೇಳ ಬೇಡ, ಏನಿದ್ರು ಹೀಗೆ ಅಂತ ಹೇಳಿದ್ದೇನೆ ಅಣ್ಣನಿಗೂ.
ಹಾ ಹಾ ಹಾ. ಅದೇ ರೀತಿಯಾಗಿ ತಾವು ಈಗ ಎಷ್ಟೋ ಕಡೆಗಳಲ್ಲಿ ಹೋಗಿರ್ತೀರಿ. ಈ ಪ್ರಥಮವಾಗಿ ನೀವು ಚಂಡೆ ಕಲಿತ ಟೈಮಲ್ಲಿ ಆ ಒಂದು ಪ್ರಥಮ ಪ್ರದರ್ಶನ, ಈಗ ರಂಗಪ್ರವೇಶ ಅಂತೇಳಿ ಕೆಲವೆಲ್ಲ ಇರ್ತದೆ, ಈಗ ಭರತನಾಟ್ಯದಲ್ಲಿ ಯಕ್ಷಗಾನದಲ್ಲಿ ಕೂಡ ಇರ್ತದೆ.
ಹ್ಮ್
ಹಾ, ಪ್ರಪ್ರಥಮ ಕಲಿತ ಕೂಡಲೇ ಒಂದು ವೇದಿಕೆ ಅಂತೇಳಿ. ಈ ನಿಮಗೆ ನೆನಪಿರುವ ಹಾಗೆ ನೀವು ಚಂಡೆ ಕಲಿತ ನಂತರದಲ್ಲಿ ಇಲ್ಲಿ ಪ್ರಪ್ರಥಮವಾಗಿ ಒಂದು ಪ್ರದರ್ಶನವನ್ನ ಮಾಡಿದ ಎಲ್ಲಿ ಅಂತೇಳಿ ಹೇಳ್ಬೋದಾ? ನೆನಪು
ಏ ನೆನಪಿದ್ದ ಪ್ರಕಾರ ನಾನು ಆ ಚಡ್ಡಿ ಹಾಕೊಂಡು ಹೋಗುವ ಸಮಯದಲ್ಲಿ ತೊಟ್ಟಂ ಗಜಾನನ ಸಂಘ ಅಂತ ಒಂದುಂಟು, ಅಲ್ಲಿಗೆ ಹೋಗಿದ್ದೆ.
ಹ್ಮ್
ಅವರು ಆವಾಗ ದುಗ್ಗಪ್ಪಣ್ಣ ಅಂತ ಅವರು ಇದ್ರು, ಅವ್ರು ಹೇಳುದು ನೀನು ಅಡ್ಡಿಲ್ಲ ಮಾರಾಯ ಅಂದ್ರೆ ಹೋದಾಗ ಒಂದು ನೆನಪು, ಇವಾಗ್ಲೂ ಅವರು ಆ ಇರುವಲ್ಲವರೆಗೂ ನನ್ನ ನೆನಪು ಮಾಡುದು, ಅಡ್ಡಿಲ್ಲ ಮಾರ್ರೆ ತುಂಬಾ ತಯಾರಾಗಿದೆ ಹಾಗೀಗೆ ಅಂತ.
ಹ್ಮ್ ಹಾ
ಅಲ್ಲಿ ಹೋದ ನೆನಪು ನನಗೆ ಪ್ರಥಮ.
ಹಾ ಪ್ರಸಂಗ ಅಥವಾ ಭಾಗವತರು ಯಾರಾದ್ರೂ ನೆನಪಿರ್ಬೋದು?
ಆ ತರ. ಭಾಗವತರು ನನಗೆ ಇಷ್ಟೆಲ್ಲ ಮುಂದೆ ಬರ್ಲಿಕ್ಕೆ ಫಸ್ಟ್ ಹೆಮ್ಮಾಡಿ ಪ್ರಭಾಕರಾಚಾರ್ಯ, ಅವರೊಟ್ಟಿಗೆ ನಾನು ಪಳಗಿದಷ್ಟು ಬಿದಕಲ್ಕಟ್ಟೆ ಕೃಷ್ಣಯಾಚಾರ್ಯ, ಹಾಗೆ ನಮ್ಮ ಅಣ್ಣ ಮೊದ್ಲಿಗೆ ಗುರುಗಳು ಇದ್ರು.
ಹಾ. ಹಾ. ಹ್ಮ್.
ಅದು ಒಂದು ಜೋಡಿ ನಮ್ಮದು.
ಹ್ಮ್.
ಆವಾಗ ಇಡೀ ರಾತ್ರಿ ಎಲ್ಲ ನಾವು ಒಬ್ಬೊಬ್ಬರೇ ಮಾಡ್ತಿದ್ದೇವೆ ಆ ತರ.
ಹ್ಮ್. ಹ್ಮ್.
ಅಷ್ಟು ಹೆಮ್ಮಾಡಿ ಅವರು ನನಗೆ, ಮತ್ತೆ ಸತೀಶ್ ಕೆದ್ಲಯ್ಯ ಹಾರಿಯ ಆವಾಗ ಅವರಿಬ್ಬರದ್ದು ಭಾಗವತಿಗೆ ಅಂದ್ರೆ ಅಷ್ಟು ಇದು ತುಂಬಾ ಖುಷಿ.
ಹಾ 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 ಹಾ.
ಅವರಿಂದ ಸ್ವಲ್ಪ ನಾನು ತುಂಬಾ ಪಳಗಿದ್ದೇನೆ.
ಹ್ಮ್. ಹಾಗೆ ಈಗ ಎಲ್ಲಾ ಸಂಘಗಳಲ್ಲಿ ತಾವು ಹೋಗ್ತಾ ಇದ್ದೀರಿ. ಈ ಪ್ರದರ್ಶನದ ನಿಮಿತ್ತ ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ದೇಶಗಳಿಗೆಲ್ಲ ಹೋದ ಅನುಭವಗಳು ಏನಾದ್ರು ಇವು?
ಅಂದ್ರೆ ಈ ಬೊಂಬೈ, ಬೆಂಗಳೂರು ಹೀಗೆ ಎಲ್ಲ ಹೋಗಿದ್ದೇನೆ, ಹೊರ ದೇಶಕ್ಕೆ ಎಲ್ಲಿ ಏನು ಹೋಗಿಲ್ಲ. ಮತ್ತೆ ನಿಮ್ದು ಗೊಂಬೆ ಆಟ ಉಪ್ಪಿನ ಕುದ್ರು, ಅವ್ರ ಇದಕ್ಕೆ ನನ್ನ ಗುರುಗಳು ತುಂಬಾ ಸರಿ ಕರ್ಕೊಂಡು ಹೋಗಿದ್ರು, ಅದರಲ್ಲಿಯೂ ಸಹ ಭಾಗವಹಿಸಿದ್ದೇನೆ.
ಹಾ. ಹಾ. ಅದ್ರಲ್ಲಿ ಹಿಮ್ಮೇಳ ಕಲಾವಿದರು ಕಾಣಿಸುದಿಲ್ಲ ಅಷ್ಟು.
ಅದು ಕಾಣಿಸುದಿಲ್ಲ, ಆದ್ರೂ ಅವ್ರದ್ದು ಇದೆಲ್ಲ ಹೇಗೆ ಅಂತ ಗುರುಗಳು ಅದರಲ್ಲೇ ಇದ್ರಲ್ಲ ತುಂಬಾ ವರ್ಷದಿಂದ, ನನ್ನನ್ನು ಬದಲಿಗೆಲ್ಲ ಕರ್ಕೊಂಡು ಹೋಗಿ ಅದನ್ನೆಲ್ಲ ಮಾಡಿ ಅಲ್ಲಿಯೂ ಅವರಿಗೂ ತುಂಬಾ ಖುಷಿ ಆಗಿದೆ.
ಹಾಗ ಹಾಗಾಗಿ ಹಾ. ಹಾ. ಹ್ಮ್. ಹ್ಮ್.
ಇವಾಗ್ಲೂ ಬಾಬು ಅಂತಿದ್ದಾರೆ, ನನಗೆ ಆಗುದಿಲ್ಲ ಅಂತ ಹೇಳಿದ್ದೆ ನಾನು.
ಹ್ಮ್.
ಹಾಗೆ
ಹಾಗೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ಬೇಕು ಅನ್ಕೊಂಡೆ. ಈಗ ತಾವು ಹೇಳಿದ್ರಿ ಹವ್ಯಾಸಿಯಾಗಿಯೇ ಮುಂದುವರಿತಾ ಇದ್ದೇನೆ, ಹವ್ಯಾಸಿಯಾಗಿ ಕಲಿತಿದ್ದು, ಗುರುಗಳು ಹಾಗೆ ಇದ್ರು ಅಂತ. ಈಗ ತಾವು ಕೇವಲ ಹವ್ಯಾಸಕ್ಕಾಗಿ ಯಕ್ಷಗಾನ ಒಂದು, ಮತ್ತೆ ಬೇರೆ ಏನಾದ್ರೂ ಏನಾದ್ರೂ ಕೆಲಸಗಳನ್ನ ಮಾಡ್ತೀರಾ?
ನಾನು ಚಂಡೆ ಕಲಿಯುವಾಗ ಚಂಡೆ ಕಲ್ತಲ್ಲ, ಆಮೇಲೆ ಡ್ರೈವಿಂಗ್ ಕಲಿತಿದ್ದೆ. ನನಗೆ ಸಣ್ಣದಿರುವಾಗಲೇ ಡ್ರೈವಿಂಗ್ ಚಟ ಒಂದು.
ಹ್ಮ್.
ಅಲ್ಲಿ ಅಪ್ಪ ಹೋಟೆಲ್ ಇರುವಾಗ ಅಲ್ಲಿ ಅಪ್ಪ ಗ್ಲಾಸ್ ತೊಳಿಲಿಕ್ಕೆ ಹೇಳಿದ್ರೆ ಇಲ್ಲ ನಾನಿಲ್ಲ, ನಾನು ಅಲ್ಲಿ ಹಿಂದ್ಗಡೆ ಅವರದ್ದು ಮಿಲ್ಲು ವ್ಯಾನ್ ಹೋಗ್ತದ, ಅದರಲ್ಲಿ ವ್ಯಾನ್ ಅಲ್ಲಿ ಹೋಗಿ ಹೋಗಿ ಡ್ರೈವಿಂಗ್ ಕಲ್ತಿದ್ದೆ.
ಹಾ. ಹ್ಮ್.
ಆಮೇಲೆ ಡ್ರೈವರ್ ಆದೆ. ಡ್ರೈವಿಂಗ್ ಎಲ್ಲ ಕಲ್ತು ಸ್ವಂತ ವೆಹಿಕಲ್ ಎಲ್ಲ ಮಾಡಿದ್ದೆ, ಎಲ್ಲ ಮಾಡಿದ್ದೆ.
ಹ್ಮ್.
ಕಡೆ ಹೀಗೆ ಯಕ್ಷಗಾನವು ಅದರಲ್ಲಾಯ್ತು.
ಹ್ಮ್.
ಈಗ ನಾನು ಒಂದು ಎರಡು ಸಾವಿರದ ಒಂದರಿಂದ ಬ್ರಹ್ಮಾವರದಲ್ಲಿ ದೀಪ್ತಿ ಎಂಟರ್ಪ್ರೈಸಸ್ ಅಂತ ಡೀಲರ್ ಇದ್ದಾರೆ, ಅದರಲ್ಲಿ ಇವಾಗಲೂ ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್. ಹ್ಮ್. ಹಾ.
ಒಂದು ಸೈಡು ಅಲ್ಲಿ ಇದು ನಮ್ಮ ಕಾಯಂ ಒಂದು ಕೆಲಸ ಆಯ್ತಲ್ಲ, ಹವ್ಯಾಸಿಯಾಗಿ ಯಕ್ಷಗಾನ ಬಿಡಬ ಅವ್ರು ನಮ್ಮ ಓನರ್ ಸಮೇತ ಅಷ್ಟು ಸಪೋರ್ಟ್ ಮಾಡ್ತಾರೆ ನನಗೆ.
ಹೌದು ಹೌದು. ಹ್ಮ್ ಹ್ಮ್.
ಯಕ್ಷಗಾನ ಅದೊಂದು ನಿನ್ನ ವಿದ್ಯೆ, ಅದು ಕಲಿತ ವಿದ್ಯೆ ಬಿಡಬಾರ್ದು, ಮಧ್ಯೆ ಮಧ್ಯೆ ಹೋಗು ನೀನು, ನಾವು ಸಪೋರ್ಟ್ ಮಾಡ್ತೇವೆ ಅಂತ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಶಿರಿಯಾರ ಗಣೇಶ್ ನಾಯ್ಕ್ ಅಂತ.
ಹ್ಮ್. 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 ಹ್ಮ್.
ಅದು ತುಂಬಾ ಖುಷಿ ನನಗೆ ಇವಾಗ್ಲೂ. ನೀನು ಯಕ್ಷಗಾನ ಅಂದ್ರೆ ಅದೊಂದು ಕಲೆ, ವಿದ್ಯೆ, ಅದನ್ನು ಬಿಡಬಾರ್ದು, ನೀನು ಸಪೋರ್ಟ್ ಮಾಡ್ತೇನೆ ನಿನಗೆ, ನೀನು ಹೋಗ್ತಾ ಇರು ಅಂತ.
ಹ್ಮ್.
ಆವಾಗ ಇನ್ನೂ ಬಿಡ್ಲಿಲ್ಲ ನಾನು ಯಕ್ಷಗಾನ.
ಹ್ಮ್. ಆ, ಹಾಗೆ ಈಗ ಸನ್ಮಾನಗಳ ಬಗ್ಗೆ ಕೇಳುದಾದ್ರೆ, ಈ ಹಲವಷ್ಟು ಕಡೆ ಭಾಗವಹಿಸಿದ ಕೂಡಲೇ ಈಗ ಗುರುಗಳಿಗೊಂದು ಸನ್ಮಾನ ಮಾಡುವಂತ ಹಾಗೆಲ್ಲ ಇರುವಂತದ್ದು, ಈಗ ಸಂಘ ಸಂಘಕ್ಕೆಲ್ಲ ಭಾಗವಹಿಸ್ತಾ ಇರ್ತೀರಿ. ಆ, ಯಾವ ಕಡೆಗಳೆಲ್ಲ ನಿಮ್ಗೆ ಮರೆಯಲಾಗದ ಕೆಲವೊಂದು ಸನ್ಮಾನಗಳಂತ ಹೇಳಿ ಆಗಿರುವಂತದ್ದು?
ಅದು ತುಂಬಾ ಆಗಿದೆ, ತುಂಬಾ ಎಲ್ಲ ಉಂಟು, ಎಲ್ಲ ಕಡೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ನನಗೆ.
ಹ್ಮ್. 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 ಹ್ಮ್.
ಆ, ಹಾಗೆ ಇನ್ನು ಆ ಕೆಲವರಿಗೆಲ್ಲ ಇರ್ತದೆ ಒಂದು ಇಷ್ಟು ವರ್ಷದ ಅನುಭವದಲ್ಲಿ ಮರೆಯಲಾಗದ ಒಂದು ಘಟನೆ ಅಂತ ಇರ್ತದೆ.
ಹ್ಮ್
ಈಗ ನೋವು ಇರ್ಬೋದು, ನಲಿವುಗಳಿರ್ಬೋದು. ಆ, ಹಾಗೆ ನಿಮಗೆ ಮರೆಯಲಾಗದ ಒಂದು ಘಟನೆ ಅಂತ ಹೇಳಿದ್ರೆ ಎಲ್ಲೋ ಆಟಕ್ಕೆ ಹೋದಾಗ ಆದಂತಹ ಏನೋ ಒಂದು ಖುಷಿಯ ವಿಚಾರವೂ ಇರ್ಬೋದು, ಆ ಇಂತಹ ಆಟ ಇನ್ನೂ ಆಗ್ಲಿಲ್ಲ ಅಂತೇಳಿ, ಅಥವಾ ಆಟಕ್ಕೆ ಹೋದಾಗ ಕೆಲವೊಂದು ಕೆಟ್ಟ ಅನುಭವಗಳು ಆಗುವಂತ, ಈಗ ಹೋಗುವಾಗ್ಲೋ ಬರುವಾಗ್ಲೋ ಅಥವಾ ಆಟದಲ್ಲಿಯೋ ಏನೋ ಒಂದು ಸಮಸ್ಯೆಗಳಾಗುವಂತದ್ದು, ಆ ನೋವು ನಲಿಗಳ ಬಗ್ಗೆ ಇದ್ರೆ ಆ, ಏನನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಚ್ಛಿಸ್ತೀರಿ?
ನಾವು ಅಣ್ಣ ತಮ್ಮ ಒಟ್ಟಿಗೆ ಎಲ್ಲ ಆಟಕ್ಕೆ ಹೋಗ್ತಿದ್ದೇವೆ.
ಹ್ಮ್
ಒಂದು ಟೈಮಲ್ಲಿ ನೂಜಿ ಚಟ್ಟರಿಕಲ್ ಅಂತ ಪ್ರಸಾದ್ ಮೊಗೆಬೆಟ್ಟೆ ಅವ್ರ ತಂದೆ ಹಿರಿಯನಾಯಕ್ ಅಂತ ಅವರೆಲ್ಲ ಒಂದು ಆಟ ಮಾಡ್ತಿದ್ರು.
ಹ್ಮ್
ನಾವು ಆವತ್ತು ಏನಾಗಿದೆ ಅಂದ್ರೆ ಇನ್ನೊಂದು ಕಡೆ ಆಟ ಮುಗಿಸಿ ಇಲ್ಲಿ ಬರೋದು, ನಾನು ನಮ್ಮ ಅಣ್ಣ ಎಲ್ಲ ಒಟ್ಟಿಗೆ. ಅಲ್ಲಿ ಮುಗಿಸಿ ಬರುವಾಗ ಇಲ್ಲಿ ಲೇಟ್ ಆಯ್ತು, ಇಲ್ಲಿ ಇವರದ್ದು ಗಲಾಟೆ, ಅದೊಂದು ಸ್ವಲ್ಪ ನೋವು ನಮಗೆ.
ಹ್ಮ್
ಅದು ಈಗ ಆಯ್ತಲ್ಲ, ನಾವಲ್ಲಿ ಇನ್ನೊಂದು ಪ್ರೋಗ್ರಾಮ್ ಹೋಗಿ ನಮ್ಮ ಪರಿಸ್ಥಿತಿ ನೋಡಿ ನಾವು ಇಲ್ಲಿ ಓಡ್ ಬಂದಿದ್ದೇವೆ.
ಹಾ
ಆದ್ರೂ ಇಲ್ಲಿ ಅವರು ಹಾಗೆ ಹೀಗೆ ಅಂತ ಹೇಳಿ ನಮ್ಗೆ ತುಂಬಾ ನೋವು ಮಾಡಿದ್ದಾರೆ. ಅದೊಂದು ಕಹಿ ನೋವು ಇನ್ನೂ ಉಂಟು ನನಗೆ ನೆನಪು ಪೂಜೆ.
ಹ್ಮ್ ನೂಚಿ ಆಟ.
ಹಾ
ಆ ಹಾಗೆ ಇನ್ನು ಸುದೀರ್ಘ ಮೂವತ್ತೈದು ವರ್ಷಗಳ ಅನುಭವ ನಿಮ್ಮದು.
ಹ್ಮ್
ಈಗ ಮೊದಲು ನೀವು ಬಾರಿಸ್ತ ಸಂಘದ ಇದಕ್ಕೂ ಈಗ ಪ್ರಸ್ತುತ ಕೆಲವೊಂದು ಸಂಘಗಳಿಗೆಲ್ಲ ಹೋಗ್ತೀರಿ, ಏನು ಇಂಪ್ರೂವ್ಮೆಂಟ್ ಗಳನ್ನ ಅಲ್ಲಿ ಏನು ಇಂಪ್ರೂವ್ಮೆಂಟ್ ಗಳು ಸಿಗ್ತದೆ ನಿಮ್ಗೆ ನೋಡ್ಲಿಕ್ಕೆ ಅದು ಸಂಘದಲ್ಲಿ?
ಆವಾಗ ಹೇಗಂದ್ರೆ ಎಷ್ಟು ಉಂಟು ಅಷ್ಟು ಮಾತ್ರ ಇರ್ತಿತ್ತು ಸಂಘದಲ್ಲೆಲ್ಲ.
ಹ್ಮ್
ಈಗ ಎಷ್ಟು ಹೇಳಿಕೊಡ್ತಾರೆ ಅಷ್ಟೇ ಇರ್ತಿತ್ತು. ಈಗೀಗ ಹೇಗಂದ್ರೆ ಎಲ್ಲದೂ ಹೊಸ್ತಾಗಿದೆ ಅಲ್ಲ, ಅದು ಯೂಟ್ಯೂಬ್ ನೋಡು, ಇದ್ರಲ್ಲಿ ನೋಡು, ಅದನ್ನ ನೋಡಿ, ಎಲ್ಲ ಹೊಸ್ತು ಹೊಸ್ತು ಬರ್ತದೆ.
ಹಾ
ಹಾಗಾಗ್ಲಿಕ್ಕೆ ಆ ಹಿಂದಿನ ಸಂಘಕ್ಕೂ ಈಗಿನ ಸಂಘಕ್ಕೂ ಬಹಳ ವ್ಯತ್ಯಾಸ ಇದೆ.
ಆಟದ ಬಗ್ಗೆ ಹೇಳು, ಪ್ರದರ್ಶನ ಪ್ರಸಂಗಗಳ ಬಗ್ಗೆ ಕೂಡ. ಹಿಂದೆ ಕೆಲವೊಂದು ಪ್ರಸಂಗಗಳು ಈಗ ಆ ಪ್ರಸಂಗಗಳು ಈಗ ಆಗುದೇ ಇಲ್ಲ ಸಂಘದಲ್ಲಿಯೂ ಕೂಡ. ಇತ್ತೀಚೆಗೆ ಕೆಲವೊಂದು ಪ್ರಸಂಗಗಳನ್ನ ಸಂಘದಲ್ಲಿ ಕೂಡ ತರ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳುದಾದ್ರೆ ಹಳೆ ಪ್ರಸಂಗಗಳಿಗೂ ಈಗ ಇರುವಂತ.
ಅದು ಹಿಂದಿನ ಹಳೆ ಪ್ರಸಂಗ ಹಾಗೆ ಅದು ಹಳ್ತಾ ಹಳ್ತಾಗೆ ಇದೆ.
ಹ್ಮ್
ಇವಾಗೆಲ್ಲ ಹೊಸ್ತಕ್ಕೆ ಅನುಗುಣವಾಗಿ ಈಗ ಎಲ್ಲ ಮಾಡ್ತಾ ಇದ್ದಾರಲ್ಲ, ಅದು ಒಂಥರ ಈಗಿನ ಇದರ ಬಗ್ಗೆ ಆ ತರ ಆಗ್ತಾ ಇದೆ.
ಹ್ಮ್
ನಮಗೆ ಹಿಂದಿನದ್ದೇ ನೆನಪು, ಹಳತು ಅದು ಶೈಲಿಯೇ ಬೇರೆ, ಇವಾಗಿನ ಶೈಲಿಯೇ ಬೇರೆ, ಆ ತರ.
ಹಾ
ಅದಕ್ಕೆ ನಾನು ಮೇಳಕ್ಕೆಲ್ಲ ಇವಾಗ ಹೊಸ್ತು ಅದು ಇದೆಲ್ಲ ಇಂತಲ್ಲ, ನಮ್ಗೆ ಅದು ಸರಿಯಾಗುದಿಲ್ಲ, ನಾವು ಆಗ್ತದೋ ಇಲ್ವೋ ಅಂತ ಹಾಗೆ ಆ ಲೆಕ್ಕದಲ್ಲಿ ನಾನು ಮೇಳಕ್ಕೆಲ್ಲ ಬರುವುದಿಲ್ಲ ಹೇಳುದು ಹಾಗೆ.
ಹ್ಮ್ ಮೇಳಕ್ಕೆಲ್ಲ ಬರುದು.
ಹ್ಮ್
ಹಾಗೆ ಈ ಹಲವಾರು ಆಟಗಳಲ್ಲಿ ತಾವು ಭಾಗವಹಿಸಿದ್ದೀರಿ, ಎಲ್ಲ ಸಂಘಗಳಲ್ಲಿ, ಎಲ್ಲ ಯಾವ ಕಡೆಗಳಾದ್ರೂ ಕೂಡ. ಈ ತಮಗೆ ಒಂದು ನೆಚ್ಚಿನ ಹಿಮ್ಮೇಳ ಅಂತ ಹೇಳ್ತಾರೆ, ಹಾ ಇವರು ಪದ್ಯಕ್ಕಿದ್ರೆ, ಇವರು ಮದ್ದಳೆಗಿದ್ರೆ ಆ ಚಂಡೆ ಬಾರಿಸ್ಲಿಕ್ಕೆ ಒಂದು ಸುಲಭ ಅನ್ನುವಂಥದ್ದು, ಅಥವಾ ಹಾ ಒಂದು ಸಾತಾಗಿ ಹೋಗುವಂಥದ್ದು, ಆಟ ಪ್ರದರ್ಶನ ಒಳ್ಳೇದಾಗುವಂಥದ್ದಿದ್ರೆ ಯಾವ ಭಾಗವತರನ್ನ ಯಾವ ಮದ್ದಳೆಯವರನ್ನ ನೆನ್ಪು ಮಾಡ್ಕೊಳ್ತೀರಿ ತಾವು?
ನಾನೀಗ ಭಾಗವತರಲ್ಲಿ ಚಂದ್ರಕಾಂತ್ ಮೂಡ್ಬೆಳ್ಳೆಯವರು, ಮತ್ತೆ ಮೊಗೆಬೆಟ್ಟು ಪ್ರಸಾದ್, ಜನ್ಸಾಲೆ ಅವರೆಲ್ಲ ಒಟ್ಟಿಗೆ ಮಾಡಿದ್ದೇನೆ.
ಹ್ಮ್ ಹ್ಮ್
ಹಾಗೆ ಮೊದ್ಲಿಗೆ ನಮ್ಮ ಗುರುಗಳು ದೇವದಾಸರು, ಹಾಗೆ ಇವರು ಮತ್ತೆ
ಹ್ಮ್ ಈ ಎಲ್ಲರ ಹೆಸರು ನೆನಪಾಗುವುದು ಕಷ್ಟ, ನೆನಪಾಗುವಂತ ಹೆಸರುಗಳು. ಕೂಡ್ಲಿ ಅವರು ಗುರುಗಳು,
ಹಾ, ಕೂಡಲೇ ಅವರು ರಾ ರಾಘವೇಂದ್ರ ಹೆಗಡೆ ಯಲ್ಲಾಪುರ ಅವರದ್ದು ಮೊದಲೆಲ್ಲ ತುಂಬಾ ಖುಷಿ ನನಗೆ, ಚಂಡೆಗೆ ಬಾರಿಸ್ಲಿಕ್ಕೆ ಸಪೋರ್ಟ್ ಮಾಡಿ ಕೊಡ್ತಾರೆ ಹಾಗೆ.
ಹ್ಮ್ ಹ ಹ ಹ ಅದೆಲ್ಲ ಖುಷಿ ಆಗುವಂತದ್ದು.
ಹಾ,
ಆ ಈಗ ಅದೆಷ್ಟು ಅನೇಕ ಅಭಿಮಾನಿಗಳು ತಮ್ಮ ಚಂಡೆಗಾರಿಕೆ ಕೂಡ ಇದ್ದಾರೆ. ಹಾಗೆ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನ ವೀಕ್ಷಕರಿಗೆ ನಿಮ್ಮ ಎರಡು ಚಂಡೆ ನುಡಿತವನ್ನ ತೋರಿಸಬಹುದಾ? ಈಗ ಯುವ ಕಲಾವಿದರಿಗೆ, ಚಂಡೆ ವಾದಕರಿರ್ಬೋದು, ಹಿಮ್ಮೇಳದವರಿರ್ಬೋದು, ಮುಮ್ಮೇಳದವರಿರ್ಬೋದು, ಈಗ ಯಕ್ಷಗಾನವನ್ನ ಕಲಿತಾ ಇರುವಂತಹ ಹುಡುಗರಿಗೆ, ಬರ್ತಾ ಇರುವವರಿಗೆ ಆ ತಾವೊಬ್ಬ ಹಿರಿಯ ಚಂಡೆ ವಾದಕರಾಗಿ ಏನ್ ಸಂದೇಶವನ್ನ ಕೊಡ್ತೀರಿ?
ಈಗ ನಾವೆಲ್ಲ ಕಲಿಯುವಾಗ ಹೇಗುಂಟಂದ್ರೆ ತಾಳ ಕಲ್ತು ಇದು ಕಲ್ತು ಇದೆಲ್ಲ ಮಾಡ್ಬೇಕಂತ ಇತ್ತು.
ಹ್ಮ್ ಹ್ಮ್
ಹಾಗೆ ನನಗೆ ನನ್ನ ಅಣ್ಣ ವೇದವ್ಯಾಸ ಶೆಣೈ ಎಲ್ಲದ್ರ ಬಗ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಚಂಡೆ ಕಲೀಲಿಕ್ಕೆ ಏನ್ ಬೇಕಾದ್ರೂ ನಾನು ಅವ್ರ ಹತ್ರ ಕೇಳೋದು, ಚಂಡೆ ರಿಪೇರಿ ಬೇಕಾದ್ರೂ ಅವರೇ ಮಾಡು, ಅದೆಲ್ಲ ಅವ್ರು ಮಾಡಿದ್ರು.
ಹ್ಮ್
ಅವ್ರು ತೀರಿ ಹೋದ್ಮೇಲೆ ಸ್ವಲ್ಪ ನನಗೆ ಒಂಥರ ಬೇಜಾರು ಬಂತು.
ಹ್ಮ್
ಹಾಗೆ ಮತ್ತು ಆದ್ರೂ ಬಿಡಬಾರ್ದು, ನೀನು ಬಿಡಬಾರ್ದು ಅಂತ ಅವನು ಇದು ಆಗೋಲ್ಲರಿಗೂ ಇದನ್ನು ಬಿಡಬೇಡ ಅಂತ ಹೇಳಿದ್ರು. ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಿನ ಯುವ ಕಲಾವಿದರು ಹೇಗಂತ ಹೇಳಿದ್ರೆ, ಅವರಿಗೆ ತಾಳ ಕಲಿಬೇಕಂತಿಲ್ಲ, ಚಂಡೆ ಕೋಲ್ ಹಿಡಿದ್ರೆ ಆಯ್ತು, ಚಂಡೆ ನಾಲ್ಕು ಚಂಡೆ ಬಾರಿಸಿದ್ರು ಕೂಡ ಅವರು ಒಂದು ಚಂಡೆಗಾರ ಆಗ್ತಾರೆ.
ಹ್ಮ್ ಹ್ಮ್
ಮುಂಚೆ ನಾವೆಲ್ಲ ಹಾಗಲ್ಲ, ತಾಳ ಕಲ್ತು ಅದನ್ನು ಬಾಯಿಪಾಠ ಮಾಡಿ ಚಂಡೆ ಪೆಟ್ಟು ಕಲ್ತು ಅದನ್ನೆಲ್ಲ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ಒಂದು ಕ್ಲಾಸಿಗೆ ಹೋದ್ರೆ ಅವನು ಈಗ ಸ್ವಲ್ಪ ಕಲ್ತಾಯ್ತು, ನೆಕ್ಸ್ಟ್ ಮೇಳಕ್ಕೆ ಹೋಗಿ ಆಯ್ತು, ಅವ್ರು ದೊಡ್ಡ ಚಂಡೆಗಾರ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮದೆಲ್ಲ ಹಾಗಿರ್ಲಿಲ್ಲ. ಈಗ ಯುವ ಚಂಡೆಗಾರ ಅಂದ್ರೆ ಹಾಗೆ ಒಂದೇ ವರ್ಷ ಅವ್ರದ್ದು ಕ್ಲಾಸಿಗೆ ಹೋಗುದು, ಕಲಿಯುದು, ಕೋಲ್ ಹಿಡ್ದಾಯ್ತು, ಮೇಳ ಅಂತ.
ಬೇಡ.
ಈಗ ಅಷ್ಟು ಈಗಿನ ಯುವ ಕಲಾವಿದರು ಆ ತರ.
ಆ ಇದಿಷ್ಟು ನಿಮ್ಮ ಇನ್ನು ಮೂವತ್ತೈದು ವರ್ಷದ ಯಕ್ಷ ಜೀವನದ ಬಗ್ಗೆ ಆದ್ರೆ, ಆ ಕೊನೆಯದಾಗಿ ನಿಮ್ಮ ಸಾಂಸಾರಿಕ ಜೀವನದ ಬಗ್ಗೆ ಹೇಳುವುದಾದ್ರೆ ಏನ್ ಹೇಳ್ತೀರಿ?
ನನಗೆ ಎರಡು ಸಾವಿರ ಇಸುವಿಯಲ್ಲಿ ಮದುವೆ ಆಗಿದೆ. ನಮ್ಮ ಮಿಸ್ಸಸ್ ಮನೆ ಗುಂಡ್ಮಿ ಅಂತ, ಕಾಳಿಂಗನವರ ಮನೆ ಎದುರುಗಡೆ.
ಹ್ಮ್ ಹ್ಮ್
ಇಲ್ಲಿ ಶಿರಿಯಾರದಲ್ಲಿ ಬಂದು ಈಗ ಈಗ ಮದುವೆ ಆಗಿ ಎಷ್ಟು ಇಪ್ಪತ್ನಾಲ್ಕು ವರ್ಷ ಆಯ್ತು.
ಹ್ಮ್
ಎರಡು ಮಕ್ಕಳು ನನಗೆ, ಕಾರ್ತಿಕ, ಕೌಶಿಕ ಅಂತ.
ಹ್ಮ್
ಅವರು ಹಾಗೆ ಈಗ ನನ್ನ ಬಗ್ಗೆ ಚಂಡೆ ಬಗ್ಗೆ ಎಲ್ಲ ಸ್ವಲ್ಪ ಅವರು ಇಬ್ಬರು ವೇಷವ ಮಾಡಿದ್ದಾರೆ, ಚಂಡೆ ಬಗ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಚಂಡೆ ಎಲ್ಲ ಸಣ್ಣವನು ಚಂಡೆ ಎಲ್ಲ ಸ್ವಲ್ಪ ಕಲಿತಾ ಇದ್ದಾನೆ, ಕಲ್ತಿದ್ದಾನೆ.
ಹ್ಮ್ ಹ್ಮ್
ಮತ್ತೆ ಶಾಲೆದು ಇದಂತ ಬಿಟ್ಟು ಬಿಟ್ಟ ಅವನು ಚಂಡೆ ಎಲ್ಲ. ಇಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಒಂದು ಯಕ್ಷಗಾನ ಆಗಿತ್ತು ನಮ್ಮ ಜಿ ಎಸ್ ಬಿ, ಅದರಲ್ಲಿ ಒಂದು ಚಂಡೆ ಬಾರಿಸಿದ್ದಾನೆ ಚಂದ್ರಕಾಂತ್ ಮೂಡಬೆಳ್ಳೆಯವರ ಪದ್ಯಕ್ಕೆ, ಬಾಲಗೋಪಾಲ ವೇಷ ಮಾಡಿ ಚಂಡೆ ಬಾರಿಸಿದ್ದಾನೆ ಅವನು.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
ಹ್ಮ್
ಮತ್ತೆ ಈಗ ಬಿಟ್ಟ, ಬೇಡ ಅಂತ ಶಾಲೆಗೆಲ್ಲ ಉಪದ್ರ ಆಗ್ತದೆ ಅಂತ.
ಹಾ ಹಾ ಅದನ್ನು ಹವ್ಯಾಸಿಯಾಗಿ ಮುಂದುವರೆದುಕೊಂಡು ಹೋಗುವ.
ಯಾರು ಬಿಡಬಾರ್ದು ಅಂತ ಹೇಳಿದ್ದೆ ನಾನು. ಹಾ, ಒಂದು ಅಪ್ಪನ ನೆನಪಿಗಾದ್ರೂ ಯಾರು ಇಲ್ವಾ ಕೇಳ್ತಾರಲ್ಲ ಹಾಗೆ.
ಹಾ ಹೌದು.
ಅದಕ್ಕೆ ಈಗ ಅವನು ಸಣ್ಣವನೊಬ್ಬ ಸ್ವಲ್ಪ ಚಂಡೆಯಲ್ಲಿ ಇದ್ದಾನೆ.
ಹಾ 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 ಹಾ. ಆ, ಅಂತಿಮವಾಗಿ ಈಗ ನಾವು ಕಲಾಜೀವಿ ಯೂಟ್ಯೂಬ್ ಚಾನೆಲ್ ನಿಂದ ಕಲಾವಿದರ ಸಂದರ್ಶನವನ್ನ ಮಾಡುವಂತದ್ದು, ಅಂದ್ರೆ ತೆರೆಮರೆಯಲ್ಲಿ ಎಷ್ಟೋ ಜನ ಕಲಾವಿದರಿದ್ದಾರೆ, ಅವರನ್ನ ಪ್ರಚಾರ ಪಡಿಸುವಂತಹ ಕಾರ್ಯಕ್ರಮ. ತಾವೆಲ್ಲ ಮೂವತ್ತೈದು ವರ್ಷದಿಂದ ಸಂಘದಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಆಟವನ್ನ ಮಾಡ್ತಾ ಇರುವವರು. ಈಗ ದೂರದಲ್ಲಿ ನೋಡುವವರು ನಿಮ್ಮನ್ನ ನೋಡ್ತಾರೆ, ಆ ಚಂಡೆ ಒಳ್ಳೇದಾಗಿದೆ, ಭಾಗವತರು ಒಳ್ಳೆ ಇದ್ದಾರೆ, ಮದ್ದಳೆ ಒಳ್ಳೆ ಇದೆ ಅಂತ ಹೇಳಿ ಹೇಳ್ತಾರೆ, ಮನೆಗೆ ಹೋಗುವಂತ. ಅವರ ಹಿಂದಿನ ಕತೆಗಳು, ಆ ವ್ಯಥೆಗಳು, ಅವರು ಕಲಿತಿದ್ದ ಹೇಗೆ, ಯಾವ್ದು ಕೂಡ ಗೊತ್ತಿರೋದಿಲ್ಲ. ಈಗ ಕಲಾವಿದರನ್ನ ಪ್ರಚಾರ ಪಡಿಸುವ ಉದ್ದೇಶದಿಂದ ನಾವು ಎಲ್ಲಾ ಕಲಾವಿದರನ್ನ ಒಡ್ಡೋಲಗ ಎನ್ನುವಂತಹ ಸಂಚಿಕೆ ಅಡಿಯಲ್ಲಿ ಅವರನ್ನ ಜನರಿಗೆ ಪರಿಚಯ ಮಾಡಿಸಿಕೊಡುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಬಗ್ಗೆ ತಾವು ಏನು ಅನಿಸಿಕೆಯನ್ನ ಹೇಳ್ತೀರಿ?
ಕಲಾಜೀವಿ ಚಾನೆಲ್ ಅವರು ನನ್ನನ್ನು ಹುಡುಕಿ ಬಂದು ಈ ನನ್ನ ಬಗ್ಗೆ ಇಷ್ಟು ಇದು ಮಾಡ್ತಾರಂತ ನಾನು ಎಣಿಸ್ಲೇ ಇಲ್ಲ. ಆದ್ರೂ ನನ್ನ ಚಂಡೆಗಾರಿಕೆ ಅದನ್ನೆಲ್ಲ ಒಂದು ಪ್ರಚಾರ ಮಾಡ್ಬೇಕಂತ ಭಾರಿ ಆಸೆಯಲ್ಲಿದ್ರಲ್ಲ, ಅವರಿಗೆ ನಾನು ತುಂಬಾ ಧನ್ಯವಾದಗಳು. ನನ್ನ
ಆಗಲಿ ಕೃಷ್ಣಾನಂದ ಶೆಣೈ ಅವರೇ, ಇದುವರೆಗೆ ನಿಮ್ಮ ಮೂವತ್ತೈದು ವರ್ಷಗಳ ಸುದೀರ್ಘ ಯಕ್ಷ ಪಯಣವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ, ಕತೆಗಳನ್ನ ವ್ಯಥೆಗಳನ್ನೆಲ್ಲ ಹಂಚಿಕೊಂಡಿದ್ದೀರಿ.
ಹ್ಮ್
ಆ ಎಷ್ಟೋ ಸಂಘ ಸಂಸ್ಥೆಯಲ್ಲಿ ಆ ಎಷ್ಟೋ ಜನ ಕಲಾವಿದರಿಗೆ, ಆ ಹವ್ಯಾಸಿ ಕಲಾವಿದರಿಗೆ ಚಂಡೆಯನ್ನ ಬಾರಿಸಿದ್ದೀರಿ. ಇನ್ನು ಅನೇಕ ವರ್ಷಗಳ ಕಾಲ ನಿಮ್ಮ ಯಕ್ಷ ಪಯಣ ಎನ್ನುವಂಥದ್ದು ಹೀಗೆ ಮುಂದುವರೆಯಲಿ. ಆ ಸುದೀರ್ಘ ವರ್ಷಗಳ ಕಾಲ ಎಷ್ಟೋ ಜನ ಹವ್ಯಾಸಿ ಕಲಾವಿದರಿಗೂ ಬಾರಿಸುವಂತಾಗ್ಲಿ, ಆ ನೀವು ಬಾರಿಸಿದಂತಹ ಹವ್ಯಾಸಿ ಕಲಾವಿದರು ದೊಡ್ಡ ಕಲಾವಿದರಾಗಿ ಕೂಡ ಬೆಳೆಯಲಿ, ನೀವು ಇನ್ನೂ ಕೂಡ ಯಕ್ಷಗಾನದಲ್ಲಿ ಸೇವೆಯನ್ನ ಮಾಡುವಂತಾಗ್ಲಿ ಎಂದು ಆ ಮಂದಾರ್ತಿ ತಾಯಿ ದುರ್ಗಾ ಪರಮೇಶ್ವರಿ ಬೇಡಿಕೊಳ್ಳುತ್ತಾ, ಇದುವರೆಗೆ ನಿಮ್ಮ ಎಲ್ಲ ಅನುಭವದ ಬುತ್ತಿಯನ್ನ ನಮ್ಮೊಂದಿಗೆ ಬಿಚ್ಚಿಟ್ಟ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಿಮಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹಿರಿಯ ಚಂಡೆವಾದಕರು ಸುದೀರ್ಘ ಮೂವತ್ತೈದು ವರ್ಷಗಳ ಕಾಲ ಹವ್ಯಾಸಿ ಚಂಡೆವಾದಕರಾಗಿ ಆ ಎಲ್ಲಾ ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಿದಂತಹ ಶ್ರೀ ಕೃಷ್ಣಾನಂದ ಶೆಣೈ ಶಿರಿಯಾರಿಯವರ ಮನದಾಳದ ಮಾತುಗಳು. ಹಾಗೆ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಶೇರ್ ಮಾಡಿ. ಇದಿಷ್ಟು ಈ ಸಂಚಿಕೆಯ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ಅತಿಥಿಯನ್ನು ನಿಮ್ಮ ಮುಂದೆ ಕರೆತರುವ ಪ್ರಯತ್ನವನ್ನ ಮಾಡ್ತೇವೆ. ಧನ್ಯವಾದಗಳು.
ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮನವು ಅರಳಿತು, ಅರಳಿತು ಮನವು ಮಾರೋ.